ಅಜ್ಜಿ ಮನೆಮದ್ದು ಸಂಚಿಕೆ ಎರಡನೇ ಭಾಗವಾಗಿ ಇವತ್ತಿನ ದಿವಸ ನಮ್ಮ ಜೊತೆ ಶ್ರೀಮತಿ ಸುಮನ ಬಡಿಕಿಲೆ ಅವರು ಇದ್ದಾರೆ. ಅವರು ಇವತ್ತಿನ ದಿವಸ ನಮಗೆ, ನಮ್ಮ ವೀಕ್ಷಕರಿಗೆ ಒಂದು ಮನೆಮದ್ದಿನ ಬಗ್ಗೆ ತಿಳಿಸಿಕೊಡಲಿದ್ದಾರೆ. ಇವತ್ತಿನ ಅಮ್ಮ ನಮಸ್ತೆ. ಇವತ್ತಿನ ಮನೆಮದ್ದು ಈ ವಿಚಾರ ಏನು, ಅದರ ಬಗ್ಗೆ ನಮಗೆ ತಿಳಿಸ್ಕೊಡ್ಬೇಕು, ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ಬೇಕು.
ಇವತ್ತು ಈ ಆಡು ಭಾಷೆಯಲ್ಲಿ ಪುನರ್ಪುಳಿ ಅಂತ ಹೇಳ್ತಾರೆ ಇಲ್ಲಿ ಹಳ್ಳಿಗಳಲ್ಲೆಲ್ಲ. ಮುರುಗಲ ಹಣ್ಣು ಅಥವಾ ಬೀರುಂಡ, ಕೋಕಂ ಅಂತ ಸಹ ಹೇಳ್ತಾರೆ ಇಲ್ಲಿಗೆ. ಅದರ ಒಂದು ವಿಷಯದಲ್ಲಿ ಔಷಧ ಕೆಲವು ಹೇಗೆ ಮಾಡೋದು, ಹೇಗೆ ಇದು ಮಾಡ್ಲಿಕ್ಕೆ ಆಗ್ತದೆ, ಯೂಸ್ ಮಾಡ್ಕೊಳ್ಳಿಕ್ಕೆ ಆಗ್ತದೆ ನಮ್ಮ ನಿತ್ಯ ಜೀವನದಲ್ಲಿ ಅಂತಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ವೀಕ್ಷಕರೀಗ ಬೀರುಂಡ ಮತ್ತು ಕೋಕಂ ಅಂತ ಹೇಳಿ ಕರಿತೇವೆ ನಾವು. ಮತ್ತು ಅದರಲ್ಲಿ ಅದಕ್ಕೆ ಪುನರ್ಪುಳಿ ಹಣ್ಣು ಅಂತ ನಾವು ಲೋಕಲ್ ಇಲ್ಲಿಯ ಸ್ಥಳೀಯ ಭಾಷೆಯಲ್ಲಿ ಪುನರ್ಪುಳಿ ಹಣ್ಣು ಅಂತ ಕರಿತೇವೆ. ಇದರಿಂದ ನಮ್ಮ ದೇಹಕ್ಕೆ ಬೇಕಾಗುವಂಥ ಆರೋಗ್ಯದ ವಿಚಾರದಲ್ಲಿ ಬೇಕಾಗುವಂಥ ಒಂದು ರೆಸಿಪಿಯನ್ನು, ಅಂದರೆ ಒಂದು ಔಷಧವನ್ನು, ಒಂದು ಮದ್ದನ್ನು ತಯಾರಿಸ್ತಾರೆ. ಅದು ಹೇಗೆ, ಅದರ ಬಗ್ಗೆ ನಾವು ತಿಳ್ಕೊಳ್ಳುವ.
ನಾನು ಅದರ ಒಳಗಿನ ತಿರುಳನ್ನು ತೆಗೆದು ಒಣಗಿಸಿದ ಸಿಪ್ಪೆ ಇದು. ಇದು ಪುನರ್ಪುಳಿಯ ಸಿಪ್ಪೆ ಒಣಗಿಸಿದ್ದು. ಇದರಲ್ಲಿ ಸಾರು ಮಾಡಲಿಕ್ಕಾಗ್ತದೆ, ಪುನರ್ಪುಳಿ ಸಾರು. ಇದು ಕೊಲೆಸ್ಟ್ರಾಲಿಗೆಲ್ಲ ಭಾರಿ ಒಳ್ಳೆಯದು, ಜೀರ್ಣಕ್ರಿಯೆಗೂ ಭಾರಿ ಒಳ್ಳೆಯದು. ಇದ್ರ ಪಿತ್ತಕ್ಕೆ ನಂಬರ್ ಒನ್ ಮದ್ದು ಇದು. ವಾತ, ಪಿತ್ತ, ಕಫ ಇದು ಮೂರು ಸಮತೋಲನದಲ್ಲಿ ಇರಬೇಕು ಅಂತ ಲೆಕ್ಕ. ಯಾವುದು ಒಂದು ಅಂಶ ಹೆಚ್ಚಾದರೂ ಒಂದೊಂದು ರೀತಿಯಲ್ಲಿ ಒಂದೊಂದು ಇದರಲ್ಲಿ ಕಾಯಿಲೆಗಳು ಬರ್ತದೆ. ಹಾಗೆ ಪಿತ್ತ ಜಾಸ್ತಿ ಆದ ಕೂಡಲೇ ನಮಗೆ ತಲೆ ತಿರುಗುದು, ವಾಂತಿ, ನಿದ್ರಾಹೀನತೆ ಈ ಥರ ಎಲ್ಲ ಸಮಸ್ಯೆಗಳು ಬರ್ತದೆ. ಆವಾಗ ಈ ಹಳ್ಳಿಯಲ್ಲೆಲ್ಲ ಮೊದಲು ಇದನ್ನೇ ಮಾಡ್ತಾಯಿದ್ದಾರೆ. ಹೆಚ್ಚಾಗಿ ಇದು ಬಿಸಿಲಿನ ಕಾಲದಲ್ಲಿ ಬರ ಬೇಸಿಗೆ ಕಾಲದಲ್ಲಿ ಹೆಚ್ಚಾಗಿ ಪಿತ್ತ ಜಾಸ್ತಿ ಬರ್ತದೆ, ಬಿಸಿಲು ತಲೆಗೆ ಹೊಡೆದ ಕೂಡಲೇ. ಆವಾಗ ಇದನ್ನು ಜ್ಯೂಸ್ ಮಾಡಿ ಕುಡಿತಾರೆ, ಯಾವ ಪುನರ್ಪುಳಿದ್ದು. ಆಮೇಲೆ ಸಾರು ಮಾಡಿ ಸಹ ಕುಡಿತಾರೆ. ಸಾರಿಗೆ ಸಾರು ಮಾ ಜ್ಯೂಸ್ ಮಾಡಿ ಸಾರು ಮಾಡುವಾಗ ಕಾಳು ಮೆಣಸೆಲ್ಲ ಹಾಕಿ ಅದನ್ನು ಸಾರು ಮಾಡಿದರೆ ನಿಮಗೆ ಜೀರ್ಣಶಕ್ತಿ ತುಂಬ ಒಳ್ಳೆಯದಾಗ್ತದೆ. ಅದು ಸ್ವಲ್ಪ ಲಿವರಲ್ಲಿ ಸಹ ನಮಗೆ ಹೊಟ್ಟೆಯೊಳಗೆ ಪಿತ್ತ, ಲಿವರಲ್ಲಿ ಪಿತ್ತ ಜಾಸ್ತಿ ಆದರೂ ನಿಮಗೆ ವಾಕರಿಕೆ ಎಲ್ಲ ಶುರುವಾಗ್ತದೆ. ಅದಕ್ಕೆ ಇದೆ ಇದರದ್ದು ಜ್ಯೂಸು, ಸಾರು, ಇದರ ಸೊಪ್ಪಿನ ತಂಬುಳಿ ಅಥವಾ ಪೊಡಿ ಚಟ್ನಿಗೆಲ್ಲ ಹಾಕುವಾಗ ಆ ಸೊಪ್ಪುಗಳನ್ನೆಲ್ಲ ಹಾಕಿದರೆ ಅದು ಪಿತ್ತ ಶಮನವಾಗ್ತದೆ ನಮಗೆ.
ನೋಡಿ, ಅಮ್ಮ ಹೇಳ್ತಾ ಇದ್ದಾರೆ ಪುನರ್ಪುಳಿ ಹಣ್ಣು. ಪುನರ್ಪುಳಿ ಹಣ್ಣು ಸಾಮಾನ್ಯ ಎಲ್ಲ ಜನರಿಗೂ ಗೊತ್ತಿರುವಂಥ ವಿಚಾರ.
ಹಂಗೊಂತದ್ದು
ಎಲ್ಲ ಕಡೆಯಲ್ಲೂ ಪುನರ್ಪುಳಿ ಹಣ್ಣು ಇರುತ್ತದೆ. ಅದು ಒಂದು ರಥದ ಆಕೃತಿಯಾದಂಥ ಮರ, ಮತ್ತು ಅದರಲ್ಲಿ ಚಿಗುರು ಎಲೆಗಳು, ಅದರ ಕೆಂಪು ರೀತಿಯ ಬಣ್ಣದ ಹಣ್ಣುಗಳಾಗ್ತದೆ, ಪಚ್ಚೆ ಕೆಂಪು ಬಣ್ಣದ ಹಣ್ಣುಗಳು, ಹಣ್ಣು ಕೆಂಪು ಬಣ್ಣದ ಹಣ್ಣುಗಳಿರ್ತದೆ. ಅದು ಅದರದ್ದೇ ಅದು ಅದನ್ನು ಒಣಗಿಸಿದ ನಂತರ ಅದರ ಒಳಗಿನ ಪಲ್ಪೆಲ್ಲ ತೆಗೆದ ನಂತರ ನೋಡಿ ನಿಮಗೆ ಕಾಣಲಿಕ್ಕೆ ಹೀಗೆ ಸಿಪ್ಪೆ ಕಪ್ಪಾಗಿದೆ. ಈಗ ಅಮ್ಮ ನಮಗೆ ಇದರಿಂದ ಜ್ಯೂಸ್ ಮಾಡೋದು ಹೇಗೆ ಅಂತೇಳಿ, ಆ ಜ್ಯೂಸ್ ಸಾಮಾನ್ಯ ಜ್ಯೂಸ್ ಅಲ್ಲ, ನಾವು ಈಗ ಬಾಟ್ಲಿಯಲ್ಲಿ ಕಂಪನಿಯಲ್ಲಿ ಆ ಸೋಡಾ ಎಲ್ಲ ಹಾಕಿ ಕುಡಿಯುವಂಥ ಜ್ಯೂಸ್ ಅಲ್ಲ ಇದು, ದೇಹದ ಮನುಷ್ಯನ ದೇಹದ ಆರೋಗ್ಯಕ್ಕೆ ಉಪಯುಕ್ತವಾದಂಥ ಜ್ಯೂಸ್. ಇದನ್ನು ಇದರ ಬಗ್ಗೆ ನಮಗೆ ಮುಂದೆ ತಿಳಿಸಲಿದ್ದಾರೆ.
ಇದು ಕೋಕಂ ಹಣ್ಣಿನ ಸಿಪ್ಪೆ, ಇದರ ತಿರುಳನ್ನು ತೆಗೆದು ಹಿಂಡಿ ಮಾಡಿದ ಇದು ಪಲ್ಪು.
ಮಾಡಬೇಕು.
ಇದು ಪುನರ್ಪುಳಿಯ ಹಣ್ಣಿನ ತಿರುಳಿಂದ ಮಾಡಿದ ಎಸೆನ್ಸ್ ಇದು. ಅದಂದರೆ ಅದರ ತಿರುಳನ್ನು ಹಿಂಡಿ ತೆಗೆದ ಒರಿಜಿನಲ್ ರಸ ಇದು. ಅದಕ್ಕೆ ಬೇರೆ ಎಂತ ಸಹ ಹಾಕಲಿಲ್ಲ, ಸ್ವಲ್ಪ ಸಕ್ಕರೆ ಹಾಕಿ ಪಾಕ ಮಾಡಿ ಇಟ್ಟದ್ದು.
ಈಗ ಅದನ್ನು ನಾವೀಗ ಇದು ಮಾಡುವಾಗ ಅಂದರೆ ಹಿಂಡುದು ಅಂತ ಹೇಳಿದರೆ ಹೇಗೆ ಅದಂದರೆ ಸಿಪ್ಪೆ ಹಾಂ ಹಾಂ ಆಗ ಹಣ್ಣಿರುವಾಗಲೇ ಅದನ್ನು ಹಿಂಡಿ ಹಾಂ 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 ಆಗಲೇ ಹಾಂ ಅದನ್ನು ಕೊಯ್ದ ದಿವಸ ಅದನ್ನು ಹಿಂಡಿ ಇಟ್ಟರೆ ಆದರೆ ಇದು ಹಾಳಾಗೋದಿಲ್ಲ, ಅಂದರೆ ಅದರಲ್ಲಿ ಫಂಗಸ್ ಬರೋದು ಆ ಥರ
ಅದು ಬಟ್ಟೆಯಲ್ಲಿ ಹಾಕಿ ಅಥವಾ ಅರಿಪೆಯಲ್ಲಿ ಜರಡೆಯಲ್ಲಿ ಹಾಕಿ ಹಣ್ಣ ಹಾಂ ಹಣ್ಣನ್ನು ನಾವು ತುಂಡು ಮಾಡಿ ಅದರ ಆವಾಗಲೇ ಕೊಯ್ಯುವಾಗಲೇ ಹಾಂ ಕೊಯ್ದ ದಿವಸ ಆವಾಗಲೇ. ಹೌದು. ಇಲ್ಲ ಇಲ್ಲ, ಅದಕ್ಕೆ ಪಾಕ ಮಾಡಿ ಸ್ವಲ್ಪ ಸಕ್ಕರೆ ಹಾಕಿ ಪಾಕ ಮಾಡಿ ಇಡುದು ಅದನ್ನು.
ಅಂದರೆ ನಾವು ಬಿಸಿಲಲ್ಲಿ ಇಡಬೇಕಾ ಅಥವಾ ಬಿಸಿ ಬಿಸಿ ಮಾಡಬೇಕಾ?
ಇಲ್ಲ ಇಲ್ಲ ಇಲ್ಲ, ಮತ್ತೆ ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು.
ಹಾಂ, ಫ್ರಿಜ್ಜಲ್ಲಿ ಇಡಬೇಕು. ಹಾಂ ಹಾಂ ಅಂದರೆ ನೀವು ನೀವಂದರೆ ಈಗ ಹನ್ನೊಂದು ಸೀಸನಲ್ಲಿ ಅಂದರೆ ಈಗ ಬೇಸಿಗೆ ಮಳೆಗಾಲ ಸಿಗುವುದಿಲ್ಲಲ್ಲ ನಮಗೆ, ಹೇಗೆ ಅಂತ ಹೇಳಿದರೆ ಬೇಸಿಗೆಯಲ್ಲಿ ಮಾತ್ರ ಹಣ್ಣಾಗೋದು ಅದು.
ಹಾಂ, ಒಳ್ಳೆ ಪಾಕ, ಜಾಸ್ತಿ ಪಾಕ ಮಾಡಿ. ಹೌದು, ಹಾಂ ಸಿಗುದಿಲ್ಲ ಅದಕ್ಕೆ. ಹಾಂ ಹೌದು, ಮತ್ತೆ ಪಿತ್ತ ನಿಮಗೆ ಯಾವ ಟೈಮಲ್ಲಿ ಹೇಳ್ತದೆ ಅಂತ ಹೇಳಲಿಕ್ಕಾಗುದು ಅದು.
ಅದನ್ನು ಹೇಳ್ದೆ ಅದೇ ಅದೇ ಪಿತ್ತ ಅದೇ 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 ಅದಕ್ಕೋಸ್ಕರ ಇದನ್ನು ಈಗ ಜ್ಯೂಸ್ ಮಾಡೋದು ಈಗ ನೆಕ್ಸ್ಟು ಇದು ಕ್ರಮ ಹೇಗೆ ಅಂತೇಳಿ ನಮ್ಮ ವೀಕ್ಷಕರು ನೋಡಿ.
ಹಾಂ, ಬೇಕಾಗ್ತದೆ ನಮಗೆ ಅದು. ಓಕೆ, ಇದಕ್ಕೊಂದು ಎರಡು ಲೋಟ ಜ್ಯೂಸ್ ಆಗಬೇಕಾದ್ರೆ ಎರಡು ಚಮಚ ಎಸೆನ್ಸ್ ಹಾಕಿದರೆ ಆಯ್ತು ಇದಕ್ಕೆ.
ಈಗ ಅದು ತುಂಬ ಹುಳಿ ಇರುವುದಿಲ್ಲ ಅಮ್ಮ ಈಗ?
ಹಾಂ, ಹುಳಿ ಇರ್ತದೆ ನಿಮಗೆ.
ಹಾಂ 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 ಹಾಂ
ಸ್ಪೂನಿನಷ್ಟು ಸಕ್ಕರೆ ಹಾಕಬೇಕು.
ಹಾಂ
ಸಿಹಿ ಜಾಸ್ತಿ ಬೇಕು ಅಂತಾದರೆ ಸ್ವಲ್ಪ ಜಾಸ್ತಿ ಹಾಕ್ಬೋದು, ಇಲ್ಲಾಂದರೆ ಕಡಿಮೆ ಹಾಕ್ಬೋದು. ಆಮೇಲೆ ಇದಕ್ಕೆ ಎರಡು ಲೋಟದಷ್ಟು ನೀರು.
ಹ್ಞೂ ಅದು ಈಗ ಈ ದಿವಸದಲ್ಲಿ ಎಷ್ಟು ಸಲ ಕುಡಿಬೋದು ಅದೀಗ ಒಮ್ಮೆಲೆ ಎಲ್ಲ ದಿವಸದಲ್ಲಿ ಒಂದು ಎರಡು ಮೂರು ಸಲ,
ಹಾಂ, ದಿವಸಕ್ಕೊಂದು ಎರಡು ಲೋಟ ಮೂರು ಲೋಟದಷ್ಟು ಕುಡಿಬೋದು ಅಷ್ಟೇ, ಒಂದೇ ಸಾರಿ ಅಲ್ಲ, ನಿಮಗೆ ಬಾಯಾರಿಕೆ ಆಗುವಾಗ.
ಅಂದರೆ ಒಂದೇ ಸಾರಿಗೆ ಅಲ್ಲ ಆಗ ಅಲ್ಲ ಅಲ್ಲ. ಹಾಂ ಸರಿ ಸರಿ. ಹಾಂ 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 ಹಾಂ
ಮತ್ತು ಇದನ್ನೇ ಸ್ವಲ್ಪ ಜ್ಯೂಸನ್ನು ನೀವು ಸಕ್ಕರೆ ಹಾಕದೆ ಉಪ್ಪು ಹಾಕಿ ಕುಡಿದ್ರೆ ನಿಮಗೆ ಪಿತ್ತಕ್ಕೆ ಬೆಳಿಗ್ಗೆ ಬರೀ ಹೊಟ್ಟೆಗೆ ಉಪ್ಪು ಹಾಕಿ ಕುಡಿ, ಒಂದು ಚಿಟಿಕೆ ಉಪ್ಪು ಹಾಕಿ ಅದನ್ನು ಕುಡಿಬೇಕು.
ಹ್ಞೂ ಹ್ಞೂ ಹಾಂ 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 ನಾವು ಈಗ ಬರೀ ಹೊಟ್ಟೆಯಲ್ಲಿ ಕುಡಿಯುವ ವಿಚಾರ ಹೇಳ್ತಾ ಇದ್ದೀರಿ ನೀವೀಗ, ಅದು ಹೇಗೆ ಅಂತೇಳಿ ಉಪ್ಪು ಹಾಕಿ ಕುಡಿಯುವುದು ಅಂತ ಹೇಳ್ತಾ ಇದ್ದೀರಿ?
ಹೌದು, ಹಾಂ, ಅದೇ ಹೀಗೆ ನಾವು ಜ್ಯೂಸ್ ಮಾಡಿ ಅದಕ್ಕೆ ಸಕ್ಕರೆ ಹಾಕಲಿಕ್ಕಿಲ್ಲ, ಒಂದು ಚಿಟಿಕೆ ಉಪ್ಪು ಹಾಕಿ ಅದನ್ನು ಬರೀ ಹೊಟ್ಟೆಗೆ ಮೂರು ದಿನ ಕುಡಿಬೇಕು.
ಹಾಂ ಸರಿ. ಹಾಂ ಹಾಗೆ ಸಕ್ಕರೆ ಬದಲು ನಾವು ಉಪ್ಪು ಹಾಕಿ ಒಂದು ಚಿಟಿಕೆ ಉಪ್ಪು ಹಾಕಿ ಕುಡಿದು.
ಉಪ್ಪು ಒಂದು ಚಿಟಿಕೆ ಉಪ್ಪು, ಜಾಸ್ತಿ ಅಲ್ಲ, ಒಂದು ಚಿಟಿಕೆ ಉಪ್ಪು ಅಂದರೆ ಹುಳಿ ಇರ್ತದೆ ಅದು.
ಹಾಂ ಹಾಂ ಸರಿ ಸರಿ. ಹಾಂ
ಮತ್ತು ಬಿ ಪಿ ಅವರಿಗೆಲ್ಲ ಜಾಸ್ತಿ ಆಗೋದು ಉಪ್ಪು ಜಾಸ್ತಿ ಹಾಕೋದು.
ಅಂದರೆ ಅದು ಖಾಲಿ ಹೊಟ್ಟೆಗೆ ಕುಡಿಬೇಕು ನಾವು.
ಹಾಂ, ಬರೀ ಹೊಟ್ಟೆಗೆ ಕುಡಿಬೇಕು, ಮೂರು ದಿನ ಕುಡಿಬೇಕು.
ಹ್ಞೂ ಹ್ಞೂ
ಅಂದರೆ ಒಂದು ದಿವಸ ಅದು ಪಿತ್ತವನ್ನು ಸ್ವಲ್ಪ ಜಾಸ್ತಿ ಮಾಡ್ತದೆ, ಎರಡನೇ ದಿನ ಸ್ವಲ್ಪ ಶಮನ, ಮೂರನೇ ದಿನಕ್ಕೆ ಕಮ್ಮಿ ಮಾಡ್ತದೆ ಅದು.
ಹ್ಞೂ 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 ಜಾಸ್ತಿ ಮಾಡಿ ಹಾಂ ಶಮನ ಮಾಡಿ. ಓಕೆ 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 ಓಕೆ
ಮೂರು ದಿನ ಕುಡಿಬೇಕು ಅಂತ ಹೇಳೋದು ಹಾಗೆ.
ವೀಕ್ಷಕರಿಗೆ ತೋರಿಸುವ
ಇದು ಕಲರ್ ಸ್ವಲ್ಪ ಕಡಿಮೆ ಉಂಟು, ಅಂದರೆ ಪಲ್ಪಿಂದ ನಾವು ಅದರ ಬೀಜ
ವೀಕ್ಷಕರೇ ನೋಡಿ, ಈಗ ಜ್ಯೂಸ್ ರೆಡಿಯಾಗಿದೆ. ಅಂದರೆ ಪುನರ್ಪುಳಿ ಬೀಜ ಹಾಗೂ ಸಿಪ್ಪೆ ಮಧ್ಯದಲ್ಲಿರುವಂಥ ಪಲ್ಪಿಂದ ಬಂದಂಥ ಈ ಜ್ಯೂಸ್ ರೆಡಿಯಾಗಿದೆ.
ಹಿಂಡಿ ಪಲ್ಪಿಂದ. ಹೌದು, ರಸ. ಹಾಂ
ನೋಡಿ ವೀಕ್ಷಕರೇ, ಈಗ ನಮಗೆ ಮಾರ್ಕೆಟಲ್ಲಿ ಬೇರೆ ಬೇರೆ ಕಲರ್ ಕಲರು ಅದಕ್ಕೆ ಬಣ್ಣಗಳನ್ನು ಹಾಕಿ ನಮಗೆ ಸಿಗ್ತಾ ಇರುವಂಥದ್ದು ಪುನರ್ಪುಳಿ ಅಂದರೆ ಕೋಕಮ್ಮಿನದ್ದು ಎಸೆನ್ಸ್ ಸಿಗ್ತದೆ. ಬಟ್ ಆ ರೀತಿ ಅಲ್ಲ, ಇದು ನಾವು ಪ್ರತ್ಯಕ್ಷವಾಗಿ ನಾವು ಗಿಡದಿಂದ ಕೊಯ್ದು ತಂದು ನಾವು ಮನೆಯಲ್ಲಿ ತಯಾರಿಸ ಒರಿಜಿನಲ್ ತಯಾರಿಸಿದಂಥದ್ದು.
ಹಾಂ ಒರಿಜಿನಲ್. ಹಾಂ, ಒರಿಜಿನಲ್ ಇದು ನಮ್ಮ ಮನೆಯಲ್ಲೇ ಆಗುವಂಥದ್ದು, ಆದದ್ದು.
ಅಂದರೆ ಈ ಬೇಸಿಗೆ ಕಾಲದಲ್ಲಿ ಅದನ್ನು ತಯಾರಿಸಿ ಇಟ್ಟಂಥದ್ದು.
ಹಾಂ, ತಯಾರಿಸಿ ಇಟ್ಟದ್ದು.
ಅದನ್ನು ನಾವು ಮಳೆಗಾಲದಲ್ಲಿಯೂ ನಾವು ಅದನ್ನು ಜ್ಯೂಸ್ ಮಾಡಿ ಕುಡಿಬೋದು.
ನಮಗೆ ಯಾವಾಗ ಬೇಕಿದ್ರೂ ಕುಡಿಬೋದು. ಒಂದು ವರ್ಷ ಇಟ್ಟರೆ ಏನು ಹಾಳಾಗೋದಿಲ್ಲ, ಫ್ರಿಜ್ಜಲ್ಲಿ ಇಡಬೇಕು ಮಾತ್ರ.
ಹಾಂ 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 ಆದರೆ ಅದು ಇದು ಆರೋಗ್ಯಕ್ಕೆ ಭಾರಿ ಉಪಯುಕ್ತ ವಿಚಾರ.
ಹಾಂ, ಅದೇ ನೀವು ಪಿತ್ತಕ್ಕಾಗುವಾಗ ಅದಕ್ಕೆ ಸಕ್ಕರೆ ಬದಲು ಉಪ್ಪು ಹಾಕಿ ಕುಡಿದ್ರೆ ಆಯಿತು. ಮೂರು ದಿನ ಮಾಡಬೇಕು.
ಈಗ ಈ ಪಿತ್ತ ಅಂತ ಹೇಳುವಂಥದ್ದು ಮನುಷ್ಯನನ್ನು ತುಂಬ ಅಡಿಮೇಲೆ ಮಾಡ್ತದೆ.
ಹಾಂ, ಅಡಿ ಮೇಲೆ ಮಾಡ್ತದೆ ಅದು. ಹೌದು. ಹ್ಞೂ,
ಅಂದರೆ ಇದು ಅವನಿಗೆ ಮಲಬದ್ಧತೆ ಆಗುವಂಥದ್ದು, ಮತ್ತು ಹೊಟ್ಟೆ ನೋವು ಆಗುವಂಥದ್ದು, ಆದರೆ ಅದರ ಲಿವರಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು, ತಲೆ ತಿರುಗುವಂಥದ್ದು, ಈ ಬೇಸಿಗೆಯಲ್ಲಿ ಬಿಸಿಗೆ ಅದೇ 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 ಅಂದರೆ ಈಗ ಬೇಸಿಗೆಯಲ್ಲಿ ಅಂದರೆ ಬಿಸಿಲಿಗೆ ಹೋಗಿ ಬರುವಾಗ ತುಂಬ ಇದಾಗುವಂಥದ್ದು.
ಹೌದು, ಫುಲ್ಲು. ಹಾಂ, ಎಲ್ಲ ಬರ್ತದೆ. ವಾಂತಿ ಆಗುವಂಥದ್ದು, ಕಹಿ ವಾಂತಿ ಬರ್ತದೆ. ಹಾಂ, ಹೌದು. ಹಾಂ, ಹೌದು. ಅದೀಗ ಹೊಟ್ಟೆಯ ಪಿತ್ತವನ್ನು ಇದು ಶಮನ ಮಾಡ್ತದೆ.
ಅದಕ್ಕೆ
ಇನ್ನು ತಲೆಯಲ್ಲಿ ಪಿತ್ತ ಏರಿದರೆ ಇದನ್ನು ನಾವು ಮುಂಚಿನ ದಿವಸ ನೆನೆಸಿ ಮರು ದಿವಸ ಇದನ್ನು ನಾವು ಗ್ರೈಂಡ್ ಮಾಡಿ ನೆತ್ತಿಗೆ ಹಾಕಬೇಕು.
ಹಾಂ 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 ನೆತ್ತಿಗೆ ಹಾಕು, ಅದು ಕುಡಿಲಿಕ್ಕಲ್ಲ ಇದು.
ಕುಡಿಲಿಕ್ಕೆ, ಆ ಕುಡಿಲಿಕ್ಕೆ ಅಂದರೆ ನಾವು ಶರ್ಬತ್ ಮಾಡ್ಲಿಕ್ಕೆ ಆಗ್ತದೆ, ಸಾರು ಮಾಡ್ಲಿಕ್ಕೆ ಆಗ್ತದೆ.
ಹಾಂ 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 ಹಾಂ
ಅದೇ ಇದನ್ನು ಅರ್ಧ ನಾವು ತಲೆಗೆ ಹಾಕಿದರೆ ತಲೆಯಲ್ಲಿರುವ ಪಿತ್ತಗಳೆಲ್ಲ ಇಳಿದು ಬರ್ತದೆ. ಹ್ಞೂ ಹಾಂ, ಅದಕ್ಕೆ ಹಾಂ ಅದೇ.
ತಲೆ ಹಾಂ ತಲೆ ತಿರುಗುವುದು ಅಂದರೆ ಮೈಗ್ರೇನ್ ಆ ಥರದ್ದು, ಅಂದರೆ ತುಂಬ.
ಹಾಂ, ಅಲ್ಲ, ಪಿತ್ತದಿಂದ ತಲೆ ತಿರುಗುವಂಥದ್ದು ಬರ್ತದೆ ಅದಕ್ಕೆ.
ಹಾಂ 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 ಅದಕ್ಕೆ ಇದನ್ನು ತ ಒಂದು ಹಾಂ ಗ್ರೈಂಡ್ ಹಾಂ ನೆತ್ತಿಗೆ ಹಾಕಿದರೆ
ಹಾಂ, ಇದನ್ನು ಸ್ವಲ್ಪ ನೆನೆಸಿ ಅದನ್ನು ಗ್ರೈಂಡ್ ಮಾಡಿ ನೆತ್ತಿಗೆ ಹಾಕಬೇಕು. ಹಾಂ, ನೆತ್ತಿಗೆ ಹಾಕಿ ಮತ್ತೆ ಅದು ಹದೋ ಬಿಸಿ ನೀರು ಸ್ನಾನ ಮಾಡಬೇಕು.
ಹಾಂ ಹಾಂ
ಒಳ್ಳೆ ಬಿಸಿ ನೀರು, ಬಿಸಿ ನೀರೆಲ್ಲ ಉಗುರು ಬೆಚ್ಚಗಿನ ನೀರಲ್ಲಿ ಸ್ನಾನ ಮಾಡಬೇಕು ಪಿತ್ತ.
ನೋಡಿ, ಈ ಕೋಕಂ ಹಣ್ಣು, ಪುನರ್ಪುಳಿ ಹಣ್ಣು ಅಂತ ಹೇಳುವಂಥ ನಮಗೆ ನಾವು ನಿತ್ಯ ನೋಡುವಂಥದ್ದು, ನಮಗೆ ಅದನ್ನು ನಮಗೆ ಅದರ ಬಗ್ಗೆ ಗೊತ್ತಿಲ್ಲ. ಆದ ಕಾರಣ ಈ ಒಂದು ಕೋಕಂ ಹಣ್ಣಿನ, ಪುನರ್ಪುಳಿ ಹಣ್ಣಿನ ಬಗ್ಗೆ ತಿಳಿಸುವಂಥ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೇವೆ.
ಹೌದು. ಮತ್ತು ಅದರ ಚಿಗುರುಗಳನ್ನೆಲ್ಲ ಚಟ್ನಿಗೆ ಹಾಕ್ತಾರೆ.
ಇದರಿಂದ
ಚಟ್ನಿ, ಕೊಡಿ ಚಟ್ನಿ, ಚಿಗುರೆಲ್ಲ ಚಟ್ನಿ ಮಾಡುವಾಗ ಇದರ ಹುಳಿಯ ಬದಲಿಗೆ ಇದನ್ನು ಇದು ಮಾಡ್ತಾರೆ. ನಾವು ತಂಬುಳಿ ಸಹ ಮಾಡ್ಲಿಕ್ಕೆ ಆಗ್ತದೆ. ಇದನ್ನು ಹುರಿದು ಸ್ವಲ್ಪ ಜೀರಿಗೆ ಹಾಕಿ ಕಾಳುಮೆಣಸೆಲ್ಲ ಹಾಕಿ ತಂಬುಳಿ ಮಾಡಿ ಊಟ ಮಾಡ್ಲಿಕ್ಕೆ ಆಗ್ತದೆ.
ಹಾಗೆ ಆ ಆ ಒಂದು ಆ ಒಂದು ವಿಚಾರವನ್ನು ಇನ್ನೊಂದು ಸಂಚಿಕೆಯಲ್ಲಿ ನಾವು ತಿಳಿಸುವ, ವಿಚಾರ ವೀಕ್ಷಕರು ಇನ್ನೊಂದು ಸಂಚಿಕೆಯಲ್ಲಿ ತಿಳಿಸುವ.
ಹಾಂ, ಅದೇ ಅದೇ. ಓಕೆ, ಹಾಂ, ಓಕೆ.
ಈಗ ನಾವು ಈ ಸಂಚಿಕೆಯಲ್ಲಿ ನಾವು ಪುನರ್ಪುಳಿ ಜ್ಯೂಸನ್ನು ನಾವು ತಿಳಿಸುವಂಥ ವೀಕ್ಷಕರಿಗೆ ತಿಳಿಸುವಂಥ ಪ್ರಯತ್ನ ಮಾಡಿದ್ದೇವೆ.
ಜ್ಯೂಸು. ಹಾಂ ಹಾಂ, ಸರಿ ಸರಿ ಸರಿ, ಓಕೆ.
ಅಮ್ಮ ನಮ್ಮ ಜೊತೆ ಇಷ್ಟೊತ್ತು ಇದ್ದು ಈ ಒಂದು ಸಂಚಿಕೆಯಲ್ಲಿ ಪುನರ್ಪುಳಿ ಹಣ್ಣಿನ ಜ್ಯೂಸ್ ಅಂದರೆ ಕೋಕಂ ಜ್ಯೂಸಿನ ಬಗ್ಗೆ ತಿಳಿಸಿಕೊಟ್ಟಿದ್ದಾರೆ. ಇದರಿಂದ ಎಲ್ಲ ವೀಕ್ಷಕರು ಇದರ ಪ್ರಯೋಜನ ಪಡ್ಕೊಳ್ಳಿ. ಮುಂದೆ ನಿಮ್ಮ ನಿಮಗೆ ಆಗ್ತಕ್ಕಂಥ ಆರೋಗ್ಯದಲ್ಲಿ ಆಗ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಿ. ಇನ್ನಷ್ಟು ಹೆಚ್ಚಿನ ವಿಚಾರಗಳು ಇದರ
ಹೌದು, ಒರಿಜಿನಲ್ ಹೇಗೆ ತೆಗೆಯುವುದು ಅಂತೇಳಿ ಅಂದರೆ ಇದರಿಂದ ಮಾತ್ರ ಅಲ್ಲ, ಅದರ ಬೀಜದ ಪಲ್ಪಿಂದ ಸಹ ನಮಗೆ ಜ್ಯೂಸ್ ಮಾಡಲಿಕ್ಕೆ ಆಗ್ತದೆ ಅಂತ ಒಂದು ಈಗ ಹೇಳಿಕೊಟ್ಟದ್ದು ಇವಾಗ.
ಆಗ್ತದೆ ಅಂತ ಹೇಳುವಂಥ ಒಂದು ಇದನ್ನು
ಹೌದು, ಅಂದರೆ ಅದು ಎಲ್ರಿಗೂ ಗೊತ್ತಿಲ್ಲ ಆ ವಿಷಯ.
ಅದೇ ಪಲ್ಪಿನಿಂದ ಆಗ್ತದೆ ಅಂತ ಹೇಳುವಂಥ ವಿಚಾರವನ್ನು ನಾವು ಈ ಇದರಲ್ಲಿ ತಿಳಿಸಿಕೊಟ್ಟಿದ್ದೇವೆ.
ಹೌದು
ಎಲ್ಲರೂ ಇದನ್ನು ಉಪಯೋಗವನ್ನು ಪಡ್ಕೊಳ್ಳಿ. ಮತ್ತು ಇನ್ನಷ್ಟು ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಾದರೆ ಅಮ್ಮನ ನಂಬರನ್ನು ನಾವು ಇದರಲ್ಲಿ ನಾವು ಡಿಸ್ಪ್ಲೇ ಮಾಡ್ತೇವೆ. ಅವರಿಗೆ ಫೋನ್ ಮಾಡಿ ಅದನ್ನು ತಿಳ್ಕೊಳ್ಬೋದು. ನಿಮಗೆ ಗೊತ್ತಾಗಲಿಲ್ಲ ಅಂತಾದರೆ ಈಗಿನ ಕಾಲದಲ್ಲಿ ನಾವೆಲ್ಲ ಕಂಪ್ಯೂಟರ್ ಯುಗದಲ್ಲಿ ಎಲ್ಲ ಬೇರೆ ಬೇರೆ ಉದ್ಯೋಗದಲ್ಲಿರುವವರು, ಆದ ಕಾರಣ ಅವರಿಗೆ ಗೊತ್ತಿರುವುದಿಲ್ಲ. ಆದರೆ ಅವರಿಗೆ ಈ ಹಳ್ಳಿಯ ಇದನ್ನು ನಾವು ಮಾಡಬೇಕು, ನಾವು ಹಳ್ಳಿಯ ಅಲ್ಲಿ ಸಿಗುವಂಥ ಈ ಥರ ಗಿಡಮೂಲಿಕೆಗಳಿಂದ ಔಷಧಿ ತಯಾರಿಸಿಕೊಳ್ಬೇಕು, ನಮ್ಮ ಆರೋಗ್ಯ ಸುಧಾರಿಸಿಕೊಳ್ಬೇಕು ಅಂತ ಹೇಳುವಂಥದ್ದು ಇರ್ತದೆ, ಆದರೆ ಗೊತ್ತಿರುವುದಿಲ್ಲ.
ಹೌದು, ಖಂಡಿತ ಖಂಡಿತ.
ಆದ ಕಾರಣ ಇದನ್ನು ಎಲ್ಲರೂ ಅರಿತುಕೊಂಡು ಉಪಯೋಗ ಮಾಡಬೇಕು. ಎಲ್ಲರಿಗೂ ಅದೇ ಕಿವಿ ಮಾತು ಹೇಳ್ತಾ ಇರೋದು ನಾವು. ನೇರ ನೀವು ನಾವು ತೋರಿಸಿದ್ದು ಅಂತ ಹೇಳಿ ಅದನ್ನು ಉಪಯೋಗ ಮಾಡಲಿಕ್ಕೆ ಹೋಗಬೇಡಿ. ನಿಮಗೆ ತಿಳಿಲಿಲ್ಲ ಅಂತ ಆದರೆ ಈ ವಿಚಾರಕ್ಕೆ ಅವರ ಫೋನ್ ನಂಬರ್ ಇದೆ, ಅವರು ತಿಳ್ಕೊಳ್ಳಿ. ಅವರು ತುಂಬ ಅನುಭವಸ್ಥರು, ತುಂಬ ಅವರ ಹಿರಿಯರಿಂದ, ಅವರ ಅಜ್ಜಿಯಿಂದ ಹಾಗೂ ಅವರ ಹಿರಿಯರಿಂದ ಅವರು ಕಲಿತುಕೊಂಡು ಬಂದಿದ್ದಾರೆ. ಆದ ಕಾರಣ ಅವರ ಹತ್ರ ತಿಳ್ಕೊಂಡು ಮಾಹಿತಿಯನ್ನು ಪಡೆದು ನೀವು ಉಪಯೋಗ ಮಾಡಿ. ಮತ್ತು ನಿಮಗೆ ಗೊತ್ತುಂಟು ಅಂತ ಆದರೆ, ಅದರ ಬಗ್ಗೆ ಮಾಹಿತಿ ಉಂಟು ಅಂತ ಆದರೆ ನೀವು ಅದನ್ನು ಉಪ ನೇರವಾಗಿ ಉಪಯೋಗ ಮಾಡ್ಬೋದು.
ಹೌದು, ಹಾಂ, ಖಂಡಿತ ಖಂಡಿತ. ಅದನ್ನು ಹೆಚ್ಚಿನವರಿಗೆ ಇರ್ತದೆ.
ಹಾಗೆ ಈ ಪುನರ್ಪುಳಿ ಹಣ್ಣಿನ ವಿಚಾರದ ಬಗ್ಗೆ ನಮಗೆ ಈ ಸಂಚಿಕೆಯಲ್ಲಿ ತಿಳಿಸಿಕೊಟ್ಟಿದ್ದೀರಿ ಅಮ್ಮ, ಧನ್ಯವಾದಗಳು.
ಖಂಡಿತ.
ಇನ್ನೊಂದು ವಿಚಾರದ ಬಗ್ಗೆ, ಇನ್ನೊಂದು ಗಿಡಮೂಲಿಕೆ ಬಗ್ಗೆ ಅಥವಾ ಇನ್ನೊಂದು ಔಷಧಿ ಇದು ಮದ್ದಿನ ಬಗ್ಗೆ ನಾವು ಮುಂದಿನ ಸಂಚಿಕೆಯಲ್ಲಿ ನಿಮಗೆ ತಿಳಿಸ್ಕೊಡ್ಲಿಕ್ಕಿದ್ದೇವೆ. ನಮಸ್ಕಾರ ವೀಕ್ಷಕರೇ.